ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪರಬ್ರಹ್ಮ ಸ್ವರೂಪರಾದ ಗುರುಗಳಿಗೆ ನಮ್ಮ ನಮನಗಳನ್ನು ಸಲ್ಲಿಸ್ತಾ ಇಂದು ಗುರುಪೂರ್ಣಿಮಾ. ಆಷಾಢ ಮಾಸದ ಹುಣ್ಣಿಮೆಯಂದು ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತೆ. ಇಂದು ಮಹರ್ಷಿ ವ್ಯಾಸರ ಜನ್ಮದಿನವೂ ಹೌದು. ಗುರು ಗುರುಗಳ ಮಾರ್ಗದರ್ಶನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ತುಂಬ ಅತ್ಯಮೂಲ್ಯ. ಶಿಶುವಿನಿಂದ ಮನೆಯಲ್ಲಿ ತಾಯಿಯೇ ಮೊದಲ ಗುರು ಆಗಿರ್ತಾಳೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ತಾಯಿಗೆ ಗುರುವಿನ ಸ್ಥಾನ ಮೊದಲ ಸ್ಥಾನ. ಹಾಗೆ ನಂತರ ಗುರುಗಳು ವಿದ್ಯಾಭ್ಯಾಸ ಶುರುವಾದಾಗಿನಿಂದ ನಮ್ಮನ್ನು ಸರಿಯಾದ ಒಂದು ಮಾರ್ಗದಲ್ಲಿ ನಡೆಸುವಂಥವರೇ ಗುರುಗಳು. ಸನ್ನಡತೆಯನ್ನು ಬೆಳೆಸಿ ಜ್ಞಾನವನ್ನು ನಮ್ಮಲ್ಲಿ ಹೆಚ್ಚಾಗುವಂತೆ ಅಥವಾ ಅಜ್ಞಾನದಿಂದ ಜ್ಞಾನದೆಡೆಗೆ ಒಯ್ಯುವಂತಹ ಒಂದು ಬೆಳಕೇ ಗುರುಗಳು. ಗುರುಗಳು ಯಾವತ್ತೂ ಒಂದು ಗೌರವ ಪೂರ್ಣವಾದ ಸ್ಥಾನದಲ್ಲಿರುವಂಥವರು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಗುರುಗಳ ಮಾರ್ಗದರ್ಶನ ಬೇಕೇ ಬೇಕು. ಚಿಕ್ಕ ವಯಸ್ಸಿನಿಂದ ವೃದ್ಧಾಪ್ಯದ ತನಕ, ಅಂದರೆ ಯ ಅದಕ್ಕೆ ವಯಸ್ಸಿನ ಮಿತಿ ಇಲ್ಲ. ಪ್ರತಿಯೊಬ್ಬರೂ ಒಂದೊಂದು ವಯಸ್ಸಲ್ಲಿ ಒಂದು ಕಲಿಕೆಯ ಹಂತ ಇದ್ದೇ ಇರುತ್ತೆ. ಅದಕ್ಕೆ ಮಾರ್ಗದರ್ಶನ ನೀಡುವವರೇ ಗುರುಗಳು. ನಮ್ಮ ನಡತೆಯನ್ನು ಉತ್ತಮಗೊಳಿಸಿ ನಮ್ಮ ಜ್ಞಾನವನ್ನು ಬೆಳೆಸಿ ಸತ್ಪ್ರಜೆಯನ್ನಾಗಿ ಮಾಡುವುದರಲ್ಲಿ ಗುರುಗಳ ಪಾತ್ರ ಬಹಳ ಮುಖ್ಯವಾದದ್ದು. ಶಾಲಾ ಶಿಕ್ಷಣದಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ ಗುರುಗಳಿಗೆ ಉನ್ನತ ಸ್ಥಾನ ಅಥವಾ ಗೌರವಯುತವಾದ ಸ್ಥಾನ ಇದ್ದೇ ಇರುತ್ತೆ. ಹಾಗೆ ವಯಸ್ಸಾಗ್ತಾ ನಮ್ಮ ಈ ವಯಸ್ಸಿನಲ್ಲಿಯೂ ಕಲಿಯುವಂತಹ ಒಂದು ನಮ್ಮ ಪ್ರತಿಯೊಂದು ದಿನನೂ ಒಂದು ಕಲಿಯುವಂತಹ ವಿಷಯಗಳು ಇದ್ದೇ ಇರುತ್ತೆ. ಕಲಿಯ ಕಲಿಯಲು ಅನೇಕ ಮಾರ್ಗಗಳಿವೆ ಅಥವಾ ಅನೇಕ ವಿದ್ಯೆಗಳಿವೆ. ಆ ವಿದ್ಯೆಗಳನ್ನು ನಮ್ಮ ವಿದ್ಯೆಗಳನ್ನು ಹೇಳಿಕೊಟ್ಟು ನಮ್ಮನ್ನು ಮುನ್ನಡೆಸುವವರೇ ಗುರುಗಳು. ನನ್ನ ಚಿಕ್ಕ ವಯಸ್ಸಿನಲ್ಲಿ ಕಲಿಸಿದ ಗುರುಗಳಾಗಿರಬಹುದು ಅಥವಾ ನಮ್ಮ ಕಾಲೇಜು ವಿದ್ಯಾಭ್ಯಾಸ ಪ್ರತಿಯೊಂದು ಹಂತದಲ್ಲಿಯೂ ನಮಗೆ ಮಾರ್ಗದರ್ಶನ ನೀಡಿದ ಗುರುಗಳು, ಹಾಗೆ ಸಂಗೀತ ಹೇಳಿಕೊಟ್ಟಂತಹ ಗುರುಗಳು, ಅದರ ಜೊತೆ ಈಗ ನಾನು ಸಂಸ್ಕೃತ ಕಲಿತಾ ಇರುವಾಗ ಸಂಸ್ಕೃತವನ್ನು ಹೇಳಿಕೊಡುತ್ತಿರುವಂತಹ ಗುರುಗಳು, ಅವರೆಲ್ಲರಿಗೂ ಈ ಗುರುಪೂರ್ಣಿಮೆಯ ದಿನ ನನ್ನ ಅನಂತಾನಂತ ವಂದನೆಗಳನ್ನು ಸಲ್ಲಿಸ್ತಾ ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರೋದಕ್ಕೆ ಇರಲಿ. ಇರುವುದರಿಂದಲೇ ನಾವು ಒಂದು ಉತ್ತಮ ಮಾರ್ಗದರ್ಶಕರ ಕೈಯಿಂದ ಮಾರ್ಗದರ್ಶನವನ್ನು ಪಡೆದುದರಿಂದಲೇ ನಮ್ಮ ಜೀವನದ ಮಾರ್ಗವು ಉತ್ತಮವಾಗಿ ನಡೆಯುತ್ತಿದೆ ಅಂತ ಹೇಳ್ತಾ ಗುರುಗಳ ಮೇಲೆ ಒಂದು ಹಾಡನ್ನು ಹಾಡಬೇಕು. ಗುರುದ ಗುರುಗಳಿಗೆ ಒಂದು ವಂದನೆಯನ್ನು, ಕೃತಜ್ಞತೆಯನ್ನು ಸಲ್ಲಿಸೋಕ್ಕೋಸ್ಕರ ಒಂದು ಗುರುಗಳ ಮೇಲಿನ ಒಂದು ಹಾಡನ್ನು ಹಾಡ್ತಾ ಗುರುಪೂರ್ಣಿಮೆಯ ದಿನ ಎಲ್ಲ ಗುರುಗಳಿಂದ ಗುರುಗಳಿಗೆ ವಂದಿಸ್ತಾ ಅವರೆಲ್ಲರ ಆಶೀರ್ವಾದವನ್ನು ಬೇಡ್ತಾ ನಾನು ಗುರುಪೂರ್ಣಿಮೆಯ ದಿನವಾದ ಇಂದು ಹಾಡನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಗುರುಗಳ ಮೇಲಿನ ಒಂದು ಹಾಡು ಕೇಳಿ. ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವದಾತಾರ, ಗುರುವೇ ಬಂಧು ದಯಾ ಸಿಂಧು, ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ, ಗುರುವೇ ಕೃಪೆಯ ಸಾಕಾರ. ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವದಾತಾರ, ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ವರ ಮಹೇಶ್ವರ, ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ವರ ಮಹೇಶ್ವರ, ಗುರು ಪರತರ ಪರಬ್ರಹ್ಮ, ಗುರು ಪರತರ ಪರಬ್ರಹ್ಮ, ಗುರುವೇ ಸಕಲ ಆಧಾರ, ಗುರುವೇ ಸಕಲ ಆಧಾರ. ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ದೈವದಾತಾರ. ತಮವ ಕಳೆದು ಬೆಳಕ ತಂದ ದೀನಬಂಧು ಗುರುವರ, ತಮವ ಕಳೆದು ಬೆಳಕ ತಂದ ದೀನಬಂಧು ಗುರುವರ, ಕರ್ಮ ಬಂಧ ತರಿದ ಧೀರ ನಿನಗಿದೋ.
ಈ ನಮನ ನಿನಗಿದೋ ಈ ನಮನ. ಗುರುವೇ ತಾಯಿ ಗುರುವೇ ತಂದೆ ಗುರುವೇ ದೈವದಾತಾರ. ಗುರುವೇ ಬಂಧು ದಯಾ ಸಿಂಧು ಗುರುವೇ ಬಂಧು ದಯಾ ಸಿಂಧು ಗುರುವೇ ಕೃಪೆಯ ಸಾಕಾರ ಗುರುವೇ ಕೃಪೆಯ ಸಾಕಾರ. ಗುರುವೇ ತಾಯಿ ಗುರುವೇ ತಂದೆ ಗುರುವೇ ದೈವದಾತಾರ ಗುರುವೇ ದೈವದಾತಾರ. ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ತಿದ್ದಿ ತೀಡಿದಂತಹ ಗುರುಗಳನ್ನು ವಂದಿಸುತ್ತಾ, ಅವರ ಮಾರ್ಗದರ್ಶನವನ್ನು ಸ್ಮರಿಸುತ್ತಾ, ಅವರಿಗೆ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸುತ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.